ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, SUDHIMANE digital ಮೀಡಿಯಾಕ್ಕೆ ಸ್ವಾಗತ. ಅಕ್ರಮವಾಗಿ ಸಾಗುವಳಿ ಮಾಡಿ ಮರ ಗಿಡಗಳನ್ನು ನಾಶಪಡಿಸುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಮಂಗಳವಾರ ಕೆಳದಿ ಹಳ್ಳಿಬೈಲು ಗ್ರಾಮಸ್ಥರು ಶಿವಮೊಗ್ಗ ಜಿಲ್ಲೆಯ ಸಾಗರದ ವಿನೋಬ ನಗರದಲ್ಲಿ ಇರುವ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿರುವ ಘಟನೆ ನಡೆದಿದೆ. ಸಾಗರ ತಾಲೂಕಿನ ಕೆಳದಿ ಗ್ರಾಮದ ಸರ್ವೆ ನಂಬರ್ 82ರ MPM ನಡುತೋಪಿನಲ್ಲಿ ಅಕ್ರಮವಾಗಿ ಸಾಗುವಳಿ ಮಾಡಿ ಮರ ಗಿಡಗಳನ್ನು ನಾಶಪಡಿಸುತ್ತಿರುವ ಮೊಹಮ್ಮದ್ ಹುಸೇನ್ ಬಿನ್ ದೊಡ್ಮನೆ ಖಾನ್ ಸಾಬ್ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಕೆಳದಿ ಹಳ್ಳಿಬೈಲು ಗ್ರಾಮಸ್ಥರು ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸುವ ಮೂಲಕ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಆಕೇಸಿಯಾ ಮತ್ತು ಕಾಡು ಜಾತಿ ಮರಗಳನ್ನು ನಾಶ ಮಾಡಿರುವ ಮೊಹಮ್ಮದ್ ಹುಸೇನ್ ಬಿನ್ ದೊಡ್ಮನೆ ಖಾನ್ ಸಾಬ್ ವಿರುದ್ಧ ಎಫ್ಐಆರ್ ದಾಖಲು ಮಾಡುವ ಭರವಸೆ ನೀಡಿದ ನಂತರ ಗ್ರಾಮಸ್ಥರು ಪ್ರತಿಭಟನೆ ಹಿಂದಕ್ಕೆ ಪಡೆದರು. ಪ್ರತಿಭಟನೆಯಲ್ಲಿ Ramesh Keladi, Mahesh KR, KB Manjappa, Venkatesh, Lakshman, Manjappa, Ramachandrappa, Krishnappa, Kereyappa ಸೇರಿದಂತೆ ಅನೇಕರು ಹಾಜರಿದ್ದರು.
ಏನೇ ಬರಲಿ, ಏನೇ ಬರಲಿ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಗ್ರಾಮಸ್ಥರ ಹೋರಾಟಕ್ಕೆ. ಈಗ ನಮ್ಮ ಕೆಳದಿ ಗ್ರಾಮದ ಸರ್ವೆ ನಂಬರ್ 82ರಲ್ಲಿ ನಾವು ಸುಮಾರು 30-40 ವರ್ಷದಿಂದ MPMಗೆ ನಡುತೋಪಾಗಿ ಕೊಟ್ಟ ಜಾಗದಲ್ಲಿ ಮೊಹಮ್ಮದ್ ಹುಸೇನ್ ಬಿನ್ ಹುಸೇನ್ ಕಾಸಿಂ ಸಾಬನ್ ಅವರು ಅಕ್ರಮವಾಗಿ ಅಲ್ಲಿ ಗಿಡಗಳನ್ನು ಸುಡೋದು, ಬುಡಕ್ಕೆ ಬೆಂಕಿ ಹಾಕಿ ಸುಡೋದು, ಆಮೇಲೆ ಆ ಸಿಪ್ಪೆ ತೆಗೆದು ಹಾಳು ಮಾಡೋದು ಎಲ್ಲ ನಾವು ಇದನ್ನೆಲ್ಲ ಮಾಡಿದ್ರೂ ಕೂಡ ಅಧಿಕಾರಿಗಳಿಗೆ ಹಲವಾರು ಬಾರಿ ನಾವು ಅಧಿಕಾರಿಗಳಿಗೆ ವಿಷಯನ ತಿಳಿಸಿದ್ದೀವಿ. ಆದರೂ ಕೂಡ ಇನ್ನೂ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಮತ್ತೆ ಇವತ್ತು ಕೂಡ ನಾವೆಲ್ಲರೂ ಗ್ರಾಮಸ್ಥರು ಬಂದು ಅಧಿಕಾರಿಗಳಿಗೆ ಮತ್ತೊಂದು ಮನವಿ ಪತ್ರವನ್ನು ಕೊಟ್ಟು, ಜೀವಂತ ಗಿಡಗಳನ್ನು, ಜೀವಂತ ಮರಗಳನ್ನು ಸುಡ್ತಾ ಇದ್ದಾನೆ ಅವ, ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಇವತ್ತು ಗ್ರಾಮದಿಂದ ಎಲ್ಲರೂ ಬಂದು ಧರಣಿ ಮಾಡ್ತಾ ಇದ್ದೀವಿ.
ಈಗ ಮಾಹಿತಿ ನಿಮಗೆಲ್ಲ ಗೊತ್ತಿರ್ಬೋದು, ನಿರಂತರ 3 ವರ್ಷದಿಂದ ಕೆಳದಿ ಗ್ರಾಮಸ್ಥರು ಇದ್ರ ಬಗ್ಗೆ 4 ವರ್ಷದಿಂದ ಹೋರಾಟ ಮಾಡ್ತಿದ್ದೀವಿ. ಹೋರಾಟ ಮಾಡ್ತಿದ್ರು ಏನು ನಿರಂತರವಾದ ಅಲ್ಲಿ ಮರಗಳನ್ನು ಕಟಾವು ಮಾಡ್ತಿದ್ರು, ಹಸಿ ಮರಗಳನ್ನು ಬೆಂಕಿ ಹಾಕಿ ಸುಡೋದು, ಜೀವಂತ ಮರಗಳನ್ನು ಸಿಪ್ಪೆ ತೆಗೆಯೋದು, ಇಂಥ ಒಂದು ಅಕ್ರಮ ಚಟುವಟಿಕೆಯನ್ನು ಮೊಹಮ್ಮದ್ ಹುಸೇನ್ ಬಿನ್ ದೊಡ್ಡಮನೆ ಖಾನ್ ಸಾಬ್ ಅವರ ಕುಟುಂಬ ನಿರಂತರವಾಗಿ ಮಾಡ್ತಾನೆ ಇದೆ. ಅಧಿಕಾರಿಗಳ ಗಮನಕ್ಕೆ ಸಾಕಷ್ಟು ಬಾರಿ ಕೆಳದಿ ಗ್ರಾಮಸ್ಥರು ಮನವಿ ಮೂಲಕ ಗಮನಕ್ಕೆ ತಂದರೂ ಸಹ ಇಲ್ಲಿವರೆಗೂ ಅವ್ರ ಮೇಲೆ ಒಂದು ಕ್ರಮ ತಗೊಂಡಿಲ್ಲ, ಇಲ್ಲಿವರೆಗೂ ಒಂದು FIR ಆಗಿಲ್ಲ. ಯಾಕೆ? ಹಾಗಾಗಿ ಅವರ ಮೇಲೆ ಸ್ಥಳ ಪರಿಶೀಲನೆಯನ್ನು ಕಂದಾಯ ಅಧಿಕಾರಿಗಳು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು, MPM ಅಧಿಕಾರಿಗಳು ಜಂಟಿ ಸ್ಥಳ ಪರಿಶೀಲನೆ ಮಾಡಿ ಅವ್ರ ಮೇಲೆ FIR ದಾಖಲಾಗಬೇಕಂತೇಳಿ ಇವತ್ತು ನಾವು ಕೆಳದಿ ಗ್ರಾಮ ಸದಸ್ಯರು ಇವತ್ತು ಒಂದು ಮನವಿ ಕೊಡ್ತಾ ಇದ್ದೀವಿ DFO ಅವರಿಗೆ.
ಆಮೇಲೆ ಅದು 50 ವರ್ಷದ ಹಿಂದೆ ಅದು MPM
MPM lease ಆಗಿದೆ ಪ್ರದೇಶ, ಲೀಸ್ ಆದ ಪ್ರದೇಶದಲ್ಲಿ ಅಕ್ರಮವಾಗಿ ಮಂಜೂರಾತಿ ಆಗಿದೆ. ಮಂಜೂರಾತಿಯನ್ನು ರದ್ದು ಮಾಡಿದ್ದಾರೆ AC ಅವರು. ರದ್ದು ಮಾಡಿದ್ರು ಆ ರದ್ದಿಗೆ ಆದೇಶಕ್ಕೆ ಲೆಕ್ಕ ಸಿಗದೆ ಕಡೆಗಣಿಸಿ ಇವತ್ತು ಅವ್ರನ್ನ ಮರಗಳನ್ನ ಕಟಾವು ಮಾಡೋದು, ನಿರಂತರವಾಗಿ ಮರಗಳನ್ನ ಕಟಾವು ಮಾಡೋದು, ಮರಗಳನ್ನ ಸುಡುವುದು, ಅಲ್ಲಿ ಸಾಗುವಳಿ ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ.
ಕಡೆಗಣಿಸಿ ಸುಡ್ತಾ ಇದ್ದಾರೆ, ಜೀವಂತ ಮರಗಳನ್ನು ಸುಡ್ತಾ ಬೆಂಕಿ ಹಾಕಿ ಸುಡ್ತಾ ಇದ್ದಾರೆ.
ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿ ಕೂತ್ಕೊಳ್ಳಿದ್ದಾರೆ?
ಫೋಟೋ ಇದೆ ನಮ್ಮ.